ಜೀವನ ಶೈಲಿ ಬದಲಾವಣೆ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಬಲ್ಲದು. ಈ ಕುರಿತಂತೆ ಅನೇಕ ಸಂಚಿಕೆಗಳಲ್ಲಿ ನೀವು ಹಲವಾರು ಸಂಗತಿಗಳ ಮೇಲೆ ಚರ್ಚೆ ಮಾಡಿದ್ದೀರಾ, ಭಾಗವಹಿಸಿದ್ದೀರಾ. ನಿಮ್ಮ ಮನಸ್ಸಿನ ಬಹುತೇಕ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಾ ಬಂದಿದ್ದೇನೆ ಅಂತ ಅಂದ್ಕೊಂಡಿದ್ದೇನೆ. ಈ ದಿನ ಏನು ಸಮಸ್ಯೆ ಇಲ್ಲ ಅಂದರೂ ಕೂಡ ಆ ದಿನದ ದನಿವನ್ನು ಆವತ್ತೇ ಹೊರಹಾಕುವ ಮೂಲಕ ಯಾವುದೇ ದೋಷಗಳು ನಮ್ಮ ಶರೀರದೊಳಗೆ ಪ್ರವೇಶ ಮಾಡದಿರುವಂತೆ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕೆಲವು ಉಪಾಯಗಳನ್ನು ಹೇಳ್ಕೊಡ್ತೇನೆ. ನೋಡಿ, ಮನೆಯಲ್ಲಿ ಎಲೆಕ್ಟ್ರಿಕ್ ಸರ್ಕಿಟ್ ಇರುತ್ತೆ ಮತ್ತು ವಿದ್ಯುತ್ತನ್ನು ಬಳಸಿ ಕೆಲಸ ಮಾಡುವಂತಹ ಉಪಕರಣಗಳು ಇರ್ತವೆ. ಆ ಬೆಲೆ ಬಾಳುವ ಉಪಕರಣಗಳ ರಕ್ಷಣೆಗೋಸ್ಕರ ಉಪಕರಣದಲ್ಲೂ ಒಂದು ಫ್ಯೂಸ್ ಇರುತ್ತೆ. ಹಾಗೆ ಇಡೀ ಎಲೆಕ್ಟ್ರಿಕ್ ಸರ್ಕಿಟ್ಗೂ ಕೂಡ ಮನೆಯಲ್ಲಿ ಒಂದು ಫ್ಯೂಸ್ ಬೋರ್ಡ್ ಅಂತ ಇರುತ್ತೆ. ವೋಲ್ಟೇಜ್ನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದಾಗ ನಮ್ಮ ಬೆಲೆ ಬಾಳುವ ಉಪಕರಣಗಳ ರಕ್ಷಣೆಗೋಸ್ಕರ ಫ್ಯೂಸ್ ಆಫ್ ಮಾಡ್ಕೊಂಡು ಸರ್ಕಿಟ್ ಓಪನ್ ಆಗತ್ತೆ, ಸಂಬಂಧವನ್ನು ಕಡಿದುಕೊಳ್ತದೆ. ಹೌದಾ? ಅಂಥ ಸಮಯದಲ್ಲಿ ನಾವು ಉಪಕರಣಗಳನ್ನು ರಿಪೇರಿಗೆ ತಗೊಂಡೋಗ್ಬಿಡ್ತೀವಾ? ಇಲ್ಲ ತಾನೆ. ಫ್ಯೂಸ್ ನೋಡಿಬಿಟ್ಟು ಅದನ್ನು ಮತ್ತೆ ಜೋಡಿಸಿ ಕೆಲಸ ಶುರು ಮಾಡಿಬಿಡ್ತೀವಿ. ಉಪಕರಣಕ್ಕೆ ಏನೂ ಆಗಿರೋದಿಲ್ಲ. ಈ ಜ್ಞಾನ, ಈ ಭೌತ ವಿಜ್ಞಾನ ನಮಗೆ ಕರಾರುವಕ್ಕಾಗಿ ಹೇಳ್ಕೊಡತ್ತೆ. ಆದರೆ ಈ ಜೈವಿಕ ಯಂತ್ರವಾಗಿರುವ ಈ ಶರೀರದಲ್ಲಿ ಮಿದುಳು, ಹೃದಯ, ಮೂತ್ರಕೋಶಗಳು, ಯಕೃತ್ತು, ಕರುಳು ಒಂದೇ ಎರಡೇ ಎಷ್ಟೊಂದು ಬೆಲೆ ಬಾಳುವಂತಹ ಉಪಕರಣಗಳಿದ್ದಾವೆ. ಇವುಗಳ ರಕ್ಷಣೆಗೋಸ್ಕರ ಇಲ್ಲಿ ಏನಾದರೂ ಫ್ಯೂಸ್ ವ್ಯವಸ್ಥೆ ಇದೆಯಾ ಅಂತ ನಾವು ಯಾವತ್ತಾದರೂ ಯೋಚನೆ ಮಾಡಿದ್ದೀವ? ಮಾಡಬೇಕು ತಾನೆ. ನೀವೇನಾದ್ರು ಸಮಸ್ಯೆ ಅಂತ ಅಂದ್ಕೊಂಡು ಡಾಕ್ಟ್ರ್ ಹತ್ರ ಹೋದಾಗ, ಸರಿ ನೋಡ್ತೀನಿ, ಎಲ್ಲಾದರೂ ಫ್ಯೂಸ್ ಆಫ್ ಆಗಿದೆಯಾ ನೋಡ್ತೀನಿ, ಸರಿ ಮಾಡಿಕೊಡ್ತೀನಿ, ನಿಮಗೇನೋ ಔಷಧಿ ಬೇಕಾಗಲಿಕ್ಕಿಲ್ಲ ಅಂತ ಯಾರಾದರೂ ಡಾಕ್ಟ್ರು ನಿಮ್ಮ ಜೊತೆ ಮಾತಾಡಿದ್ದುಂಟಾ? ಬಹಳ ಅಪರೂಪ ಅಲ್ವಾ? ಯಾಕೆ ಅಂತಂದರೆ ಅವ್ರ ಸಿಲೆಬಸ್ಸಲ್ಲಿ ಅದನ್ನು ಹೇಳ್ಕೊಟ್ಟಿಲ್ಲ. ಹೇಳ್ಕೊಟ್ಟಿದ್ರೂ ಕೂಡ ಅದರ ಮೇಲೆ ಒತ್ತು ಕೊಟ್ಟಿಲ್ಲ. ಯಾಕೆಂದರೆ ಇದಕ್ಕೆ ಖರ್ಚು ವೆಚ್ಚ ಬೇಕಾಗಲ್ಲ ನೋಡಿ.
ದುಬಾರಿ ಅಲ್ಲ ಇದು, ಏನು ಖರ್ಚಿಲ್ಲದೆ ಬರೀ ಮಾತುಕತೆಯಿಂದ ಮುಗಿದೋಗುವಂತಹ ವಿಜ್ಞಾನ ಇದು. ಯಾವುದಕ್ಕೆ ಖರ್ಚಿಲ್ವೋ, ಯಾವುದು ಸುಲಭವಾಗಿ ಬಹಳ ಗಂಭೀರವಾದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೋ ಅಂಥದ್ದನ್ನು ನಮ್ಮ ಸಮಾಜ ಯಾವತ್ತೂ ಪ್ರಚಾರ ಮಾಡೋದಿಲ್ಲ, ವೈದ್ಯರು ಅದನ್ನು ಪ್ರಾಕ್ಟೀಸ್ ಮಾಡೋದಿಲ್ಲ. ಯಾಕೆ ಅಂತಂದರೆ ಒಂದು ಸಲ ಆ ವಿದ್ಯೆನ ತಿಳ್ಕೊಂಡ್ಮೇಲೆ ಆ ರೋಗಿ ಸ್ವತಂತ್ರ ಆಗ್ತಾನೆ, ಆರೋಗ್ಯ ಕುರಿತ ಸ್ವಾತಂತ್ರ್ಯ ಸಿಕ್ಕತ್ತೆ ಅವನಿಗೆ. ಆ ಸ್ವಾತಂತ್ರ್ಯವನ್ನು ಕೊಡೋದಕ್ಕೆ ಮನಸ್ಸು ಮಾಡಬೇಕು ನಮ್ಮ ವೈದ್ಯರು. ಆರೋಗ್ಯ ಸ್ವಾತಂತ್ರ್ಯ ಪ್ರತಿಯೊಬ್ಬನ ಹಕ್ಕು. ಈಶ್ವರನಿಗೆ ಭಯಪಟ್ಟಾದರೂ ನಾವು ಇದನ್ನು ಪಾಲಿಸಬೇಕು. ಯಾಕಂದರೆ ಈಶ್ವರನಿಂದ ಬಂದ ಬಳುವಳಿ ಇದು ಆರೋಗ್ಯ ಅನ್ನೋದು. ಔಷಧಿಯಿಂದ ಸಿಕ್ಕಲ್ಲ, ಔಷಧಿಯಿಂದ ರೋಗವಾಸಿಯಾಗತ್ತೆ, ಸುಸ್ತು ಇರತ್ತೆ. ಆರೋಗ್ಯದ ಲಕ್ಷಣ ಶಕ್ತಿ. ಔಷಧಿ ತಗೊಂಡ್ರೆ ಶಕ್ತಿ ಇರಲ್ಲ, ರೋಗವಾಸಿ ಆದಮೇಲೆ ಸುಸ್ತು ಅಂತ ಇರತ್ತೆ, ಗೊತ್ತಾ? ಆರೋಗ್ಯ ನಿಯಮ ಪಾಲಿಸೋದ್ರಿಂದ ರೋಗನೂ ವಾಸಿಯಾಗತ್ತೆ, ಸುಸ್ತು ಆಗಲ್ಲ, ಶಕ್ತಿನೂ ಇರುತ್ತೆ ಅಂತ. ಅಂತಹ ಆರೋಗ್ಯ ನಿಯಮಗಳಲ್ಲಿ ನಮ್ಮ ಜನ ಜಾಗೃತ ಆಗಬೇಕು. ನಾವು ವೈದ್ಯರಾಗಿರ್ಲಿಕ್ಕಿಲ್ಲ, ಆದರೆ ನಮಗೆ ನಾವು ವೈದ್ಯರಾಗಬಹುದಾ? ಹ್ಞೂ ಹಾಂ, ಆ ವಿದ್ಯೆನ ನಾನು ನಿಮಗೆ ಇವತ್ತು ಅದ್ರ ಮೇಲೆ ಸ್ವಲ್ಪ ಬೆಳಕು ಚೆಲ್ತಾ ಇದ್ದೇನೆ, ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನಿಮಗೆ ಈ ವಿಷಯದಲ್ಲಿ ಒಲವು ಹುಟ್ಟಿತು ಅಂತಂದರೆ ನೀವು ಆ ಕುರಿತ ಚಿಂತನೆಗೆ ಶುರು ಮಾಡ್ತೀರಾ. ನನ್ನನ್ನು ನೀವು ಸಂಪರ್ಕಿಸಬಹುದು, ಹೆಚ್ಚಿನ ತರಬೇತಿ ತಗೊಳ್ಬಹುದು, ಹೌದಾ? ಸರಿ. ಈ ಒಳ ಅಂಗಾಂಗಗಳ ರಕ್ಷಣೆಗೆ ಇಲ್ಲಿ ನಾನು ಮಾಡೋ ವ್ಯವಹಾರದಲ್ಲಿ ಉದ್ವೇಗ, ಆವೇಗ, ಸಿಟ್ಟು ಅಥವಾ ಅತಿ ಪ್ರೀತಿ, ಅತ್ಯಂತ ಕಷ್ಟ ಸಮಯ ಇಲ್ಲ ಅತ್ಯಂತ ಸುಖದ ಕ್ಷಣಗಳು, ಏನೋ ಒತ್ತಡ, ಅನಿರೀಕ್ಷಿತವಾದ ಸುದ್ದಿಗಳು, ಇವೆಲ್ಲ ವೋಲ್ಟೇಜ್ ಫ್ಲಕ್ಚುಯೇಷನ್ ಇದ್ದಂಗೆ. ಇಂಥ ಸಮಯದಲ್ಲಿ ನಮ್ಮ ಒಳ ಅಂಗಗಳನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಈ ಪ್ರಕೃತಿ ನಮ್ಮ ದೇಹದಲ್ಲಿಯೇ ಒಂದು ಫ್ಯೂಸ್ ಬೋರ್ಡ್ ಮಾಡ್ಕೊಂಡಿದೆ. ಅದೇ ನಮ್ಮ ಅಂಗೈ. ನಮ್ಮ ಅಂಗೈನಲ್ಲಿಯೇ ಎಲ್ಲ ಅಂಗಾಂಗಗಳ ನರಕೊನೆಗಳಿದ್ದಾವೆ ಅಂತ. ಈ ಆರೋಗ್ಯ ಪ್ರಭೆ ಪುಸ್ತಕಿನಲ್ಲಿ ನಾನು ಆ ಕುರಿತ ವಿಚಾರ ತಿಳಿಸಿದ್ದೇನೆ.
ಇಲ್ಲಿ ನಮ್ಮ ಅಂಗೈ ಸಚಿತ್ರವಾಗಿದೆ. ಈ ಪುಸ್ತಿಕೆಯಲ್ಲಿ ಚಿತ್ರಗಳ ರೂಪಕವಿದೆ. ಅದನ್ನು ನಾವು ನೀವು ಸವಿವರವಾಗಿ ನೋಡಬಹುದು. ಈಗ ನೋಡಿ, ನಿಮ್ಮ ಅಂಗೈ ಈ ಹೆಬ್ಬೆರಳನ್ನು ಇಲ್ಲಿ ತಂದಿರಿಸೋದಾದರೆ ಚಿತ್ರದಲ್ಲಿ ನಿಮಗೆ ನೋಡೋಕ್ಕೆ ಸಿಕ್ಕತ್ತೆ. ಇದರ ಪ್ರೊಜೆಕ್ಷನನ್ನು ಇಲ್ಲಿ ತಂದಿಡೋದಾದರೆ ಇದು ಒಂದು ಮನುಷ್ಯನ ಥರ ಕಾಣುತ್ತೆ ಅಥವಾ ಒಂದು ಪ್ರಾಣಿ ಥರ ಕಾಣುತ್ತೆ. ಹ್ಞೂ ಹೀಗೆ ಇಲ್ಲಿ ತಲೆ, ನಿಮ್ಮ ಹೆಬ್ಬೆರಳು ಇಲ್ಲಿದೆ ಅಂದ್ಕೊಳ್ಳಿ, ಇದು ನಿಮ್ಮ ತಲೆ. ಹ್ಞೂ ಇವೆರಡು ನಿಮ್ಮ ಕಾಲುಗಳು, ಇವೆರಡು ನಿಮ್ಮ ಕೈಗಳು. ಇದನ್ನು ಹೀಗೇನು ಹಿಡ್ಕೋಬೋದು, ಒಂದು ಪ್ರಾಣಿ ಥರ ಕಾಣಲ್ವಾ? ಇವೆರಡು ಕಾಲುಗಳು, ಹ್ಞೂ ಇವೆರಡು ಕೈಗಳು, ಇದು ತಲೆ. ಹ್ಞೂ ತಲೆ ನೋವು ಬಂತು, ತಲೆ ಸುತ್ತು, ಅಥವಾ ಜ್ವರ ನೆತ್ತಿಗೇರ್ತಾ ಇದೆ ಅಂತ ಭಯ ಇದೆ, ಹ್ಞೂ ಕುತ್ತಿಗೆ ನೋವು, ಪೆಡಸುತನ, ತುಂಬ ಸ್ಟ್ರೆಸ್ ಇದೆ, ಹ್ಞೂ ಆ ಎಲ್ಲ ಸ ತುಂಬಾ ಬೇಡವಾದ ಆಲೋಚನೆಗಳು ನಿಮ್ಮನ್ನು ಪೀಡಿಸ್ತಾ ಇದ್ದಾವೆ, ನಿದ್ರೆ ಬರ್ತಾ ಇಲ್ಲ. ಈ ಎಲ್ಲ ಸಮಯದಲ್ಲೂ ನೀವು ಈ ಒಂದು ಹೆಬ್ಬೆರಳಿನಲ್ಲಿಯೇ ಉಪಚಾರವನ್ನು ತಗೊಳ್ಬಹುದು ಅಂತ. ಅದಕ್ಕೆ ಇಲ್ಲಿ ಕೆಲವು ಉಪಕರಣಗಳಿದ್ದಾವೆ. ಇದನ್ನು ಥಂಬ್ ಅಂತ ಕರಿತೀವಿ. ಹ್ಞೂ ಇದು ರಿಂಗ್ ಅಂತ. ಯಾವ ಥರ ಈಗ ಗದ್ದೆನಲ್ಲಿ ಕಸ ತೆಗಿಬೇಕು ಅಂತಂದರೆ ನೀವು ಕೈನಿಂದಲೂ ತೆಗಿಬಹುದು. ಹಾಗೆಯೇ ಕೆಲವು ಉಪಕರಣ ಬಳಸಿದರೆ ನೀವು ಸುಲಭವಾಗಿ ಕಸ ತೆಗಿತೀರ. ಹಾಗೆಯೇ ಈ ಸಣ್ಣ ಸಣ್ಣ ಉಪಕರಣಗಳ ಮೂಲಕ ನಿಮ್ಮ ನರ ವ್ಯವಸ್ಥೆಯನ್ನು ಪುನಃ ಕೆಲಸ ಮಾಡೋ ಹಾಗೆ ಮಾಡಿ ಒಳ ಅಂಗಾಂಗಗಳು ಸಕ್ಷಮ ಆಗೋ ಹಾಗೆ ನೋಡ್ಕೋಬಹುದು ಅಂತ. ಈಗ ತಲೆನೋವು ಬಂದಿದೆ ಅಂದರೆ ತಲೆಗೆ ಸಂಬಂಧಿಸಿರೋ ಫ್ಯೂಸ್ ಆಫ್ ಆಗಿ ಕೂತಿದೆ ಅಂತ ಅರ್ಥ. ಈಗ ಏನು ಮಾಡೋದು? ಈ ರಿಂಗ್ನ ತಗೊಂಡ್ಬಿಟ್ಟು ಹೆಬ್ಬೆರಳಿಗೆ ಹೀಗೆ ಹಾಕಿಬಿಟ್ಟು ಹೀಗೆ ಮೇಲೆ ಕೆಳಗೆ, ಈ ಹೆಬ್ಬೆರಳಿನ ಈ ಮಧ್ಯದ ಗಂಟಿದೆಯಲ್ಲ, ಈ ಗಂಟಿನಿಂದ ಮೇಲೆ ಹೀಗೆ ಮಾಡ್ತಾಯಿದ್ರೆ ಒಂದು ಇಪ್ಪತ್ತು ಮೂವತ್ತು ಬಾರಿ ಮಾಡಿದರೆ ತಲೆನೋವು ವಾಸಿ ಆಗ್ಬಿಡತ್ತೆ. ಇಲ್ಲಿ ಕೆಳಗೆ ಕುತ್ತಿಗೆ ನೋವು, ಕುತ್ತಿಗೆ ನೋವಿಗೆ ಸಂಬಂಧಿಸಿದ ಹಾಗೆ ಈ ಹೆಬ್ಬೆರಳಿನ ಮಧ್ಯದ ಗಂಟಿನಿಂದ ಹೀಗೆ ಕೆಳಗೆ, ಹ್ಞೂ ಈ ಥರ.
ಹೀಗೆ ಮಾಡಿಬಿಟ್ರೆ ಕುತ್ತಿಗೆ ನೋವು ಕಡಿಮೆ ಆಗುತ್ತೆ. ಇದು ಕುತ್ತಿಗೆಯ ಹಿಂಬದಿ, ಕುತ್ತಿಗೆಯ ಬಲಬದಿ, ಎಡಬದಿ, ಮುಂಬದಿ. ಹಾಗೆಯೇ ತಲೆ ಮುಂದೆ ನೋಯ್ತಾ ಇದೆಯೋ ಹಿಂದೆ ನೋಯ್ತಾ ಇದೆಯೋ, ಬಲಕ್ಕೋ ಎಡಕ್ಕೋ ಅನ್ನೋದನ್ನು ಅವಲಂಬಿಸಿ ನೀವು ಸ್ವಲ್ಪ ಪ್ರೆಷರ್ ಹಾಕಿಬಿಟ್ಟು ಆಡಿಸ್ಕೋಬೇಕು ರಿಂಗ್ನ. ಇಲ್ಲ ಅಂತಂದರೆ ಈ ಥಂಬ್ನ ಬಳಸ್ಬಿಟ್ಟು ನಿಮಗೆ ಬಲ ತಲೆ ನೋಯ್ತಾ ಇದ್ದರೆ ಈ ಬಲಗಡೆಗೆ ಹೀಗೆ ಪ್ರೆಸ್ ಮಾಡೋದ್ರಿಂದ ಒಂದು ಅರ್ಧ ನಿಮಿಷ, ಬಹಳ ಅಂದರೆ ಒಂದು ನಿಮಿಷದಲ್ಲಿ ವಾಸಿ ಆಗಿಬಿಡತ್ತೆ. ಯಾರು ಆರೋಗ್ಯ ನಿಯಮ ಪಾಲಿಸ್ತಾ ಇದ್ದಾರೆ ಮತ್ತು ಯಾವುದೇ ದುಶ್ಚಟಗಳಿಲ್ಲ ಅವ್ರಿಗೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇನ್ನು ದುಶ್ಚಟಗಳಿಗೆ ಬಲಿಯಾದವರು, ತುಂಬ ವಯಸ್ಸಾದವರು, ಆರೋಗ್ಯ ನಿಯಮಗಳ ಬಗ್ಗೆ ಅಸಡ್ಡೆ ಇರುವವರಿಗೆ ನರಗಳು ಸ್ವಲ್ಪ ದುರ್ಬಲ ಆಗಿರ್ತವೆ. ಆವಾಗ ಅವರಿಗೆ ಕೆಲಸ ಕೊಡುತ್ತೆ. ಈಗ ಮನುಷ್ಯ ಸಾಯ್ತಾ ಇದ್ದಾನೆ ಅಂದರೂ ಕೂಡ ಒಂದು ಥರ್ಟಿ ಪರ್ಸೆಂಟ್ ರಿಲ್ಯಾಕ್ಸ್ ಮಾಡಿ ಅವನನ್ನು ಸಾಯೋ ಹಾಗೆ ಮಾಡುತ್ತೆ. ಆ ನೋವನ್ನು ಪ್ರತಿಶತ ಮೂವತ್ತರಷ್ಟಾದರೂ ನೋವು ಕಡಿಮೆ ಮಾಡಿ ಅವನು ಸುಖಪೂರ್ವಕವಾಗಿ ಸಾಯೋ ಹಾಗೆ ಇದು ನೋಡ್ಕೊಳ್ಳುತ್ತೆ. ಇಷ್ಟು ಗ್ಯಾರಂಟಿ ಇದು ನಮಗೆ ಕೊಡತ್ತೆ, ಸರಿನಾ? ಹಾಗೆಯೇ ನಾವು ನಿಂತು ಕೆಲಸ ಮಾಡ್ತಾಯಿದ್ದೀವಿ, ತುಂಬ ಓಡಾಡ್ತಾ ಇದ್ದೀವಿ, ನಮಗೆ ಆಯಾಸ ಆಗಿದೆ, ಕಾಲುಗಳು ನೋಯ್ತಾ ಇದೆ ಅಂತಂದಾಗ ಈ ರಿಂಗ್ ತಗೊಂಡ್ಬಿಟ್ಟು ಈ ಮಧ್ಯದ ಎರಡು ಬೆರಳುಗಳಿಗೆ ಹೀಗೆ ಆಡಿಸ್ಕೊಳ್ಳೋದು. ಒಂದು, ಹ್ಞೂ ಎರಡು, ಹೀಗೆ ಹೀಗೆ ಆಡಿಸೋದ್ರಿಂದ ಏನಾಗತ್ತಂತಂದರೆ ನಿಮ್ಮ ಕಾಲು ನೋವು ವಾಸಿಯಾಗತ್ತೆ. ಇದು ಕಾಲು ಅಂದರೆ ಇದು ತೊಡೆ ಭಾಗ, ಇದು ಮಂಡಿ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಮೀನಖಂಡಗಳು, ಇದು ನಿಮ್ಮ ಕಣಕಾಲು ಆ್ಯಂಕಲ್ ಜಾಯಿಂಟ್, ಇದು ಪಾದ, ಇಲ್ಲಿ ಹಿಮ್ಮಡಿ ಬರುತ್ತೆ, ಇಲ್ಲೆಲ್ಲ ಬೆರಳುಗಳು ಬರ್ತದೆ. ಈ ಪುಸ್ತಿಕೆಯಲ್ಲಿ ಇದನ್ನು ವಿವರವಾಗಿ ನೀವು ಸಚಿತ್ರವಾಗಿ ನೋಡಬಹುದು. ಆಟ ಆಡುವಾಗ ಯಾವುದೋ ಒಂದು ಬೆರಳಿಗೆ ಗಾಯ ಆಯಿತು ಅಂತ ಅಂದ್ಕೊಳ್ಳಿ, ಮಗು ಆಟ ಆಡ್ತಾ ಇದೆ, ಒಂದೇನೋ ಬಾಲ್ ಬೆರಳಿಗೆ ತಾಕಿ ನೋವು ಬಂತು, ಸುಮ್ಮನೆ ಆ ಬೆರಳಿನ ಸ್ಥಾನವನ್ನು ಗುರುತಿಸಿ ನೀವು ಈ ಥಮ್ನಿಂದ ಹೀಗೆ ಪ್ರೆಸ್ ಮಾಡಿದರೆ ಸಾಕು, ಮಗು ಮತ್ತೆ ಆಟ ಆಡೋಕ್ಕೆ ಹೋಗ್ಬಿಡತ್ತೆ. ಅಥವಾ ಕಾಲು ಉಳ್ಕತ್ತೆ, ಹಾಂ, ಕೂಡಲೇ ಪರಿಹಾರ ಮಾಡ್ಬೋದು. ಅಕಸ್ಮಾತ್ ಸ್ವಲ್ಪ ಹೆಚ್ಚು ಗಾಯ ಆಯಿತು, ಅದು ನಮ್ಮ ನಿಯಂತ್ರಣದಲ್ಲಿಲ್ಲ ಅಂತಂದಾಗ ಇನ್ನೊಂದು ಉಪಕರಣ ಇದೆ, ತುಂಬ ಸರಳವಾದದ್ದು. ಇದನ್ನು ಸ್ಟಾರ್ ಮ್ಯಾಗ್ನೆಟ್ ಅಂತ ಕರೀತಾರೆ. ಈ ಸ್ಟಾರ್ ಮ್ಯಾಗ್ನೆಟ್ ಈ ಸ್ಟಾರ್ ಮ್ಯಾಗ್ನೆಟ್ನ ತಗೊಂಡು ಮೆಡಿಟೇಪ್ ಅಂತ, ಈ ಮೆಡಿಟೇಪ್ಗೆ ನಾನು ಆ ಸ್ಟಾರ್ ಮ್ಯಾಗ್ನೆಟ್ನ ಅಂಟಿಸಿದ್ದೇನೆ. ಹೀಗೆ ಈ ಸ್ಟಾರ್ ಮ್ಯಾಗ್ನೆಟ್ಗೆ ಮೇಲೆ ವೈಟ್ ಟಿಪ್ಪಿರುತ್ತೆ, ಬಿಳಿ ಬಣ್ಣದ್ದು ಒಂದು ರೀತಿ ಪಿರಮಿಡ್ ಇಫೆಕ್ಟ್ ಬರೋ ಥರ ಅದಕ್ಕೆ ತುದಿ ಇರುತ್ತೆ, ಕೆಳಗಡೆ ಕಪ್ಪು ಚಿಕ್ಕ ಮ್ಯಾಗ್ನೆಟ್ ಇರುತ್ತೆ. ಹ್ಞೂ ಇದನ್ನು ಹೀಗೆ ಅಂಟಿಸ್ಬೇಕು. ನಿಮಗೆ ಸ್ವಲ್ಪ ತಜ್ಞತೆ ಇದ್ದು ನೀವೆಲ್ಲ ತರಬೇತಿ ತಗೊಂಡ್ರೆ ಸ್ವಲ್ಪ ಹೆಚ್ಚು ವಿಷಯ ಗೊತ್ತಾಗತ್ತೆ. ಏನು ಗೊತ್ತಿಲ್ಲ ಅಂದರೂ ಕೂಡ ಸುಮ್ಮನೆ ತಲೆನೋವು ಬಂತಾ, ಈ ಗಂಟಿದೆಯಲ್ಲಪ್ಪ ಹೆಬ್ಬೆರಳಿನ ಗಂಟಿಗೆ ಇದನ್ನು ಮಾಲೆ ಥರ ಒಂದು ಎರಡು ಮೂರು ನಾಲ್ಕು ಐದು ಹೀಗೆ ಮಾಡಿಬಿಟ್ಟು ಇದನ್ನ ಹೀಗೆ ಸುತ್ತಬಿಡೋದಷ್ಟೇ. ಸುತ್ತಬಿಟ್ಟು ಒಂದು ಹತ್ತು ಬಾರಿ ಅದುಮ್ಕೊಳ್ಳೋದು. ಅದುಮ್ಕೊಂಡು ಈ ಪಟ್ಟಿನ ಬೇಕಾದರೆ ತೆಗೆದ್ಬಿಡಿ. ಇದು ಪರ್ಪೊರೇಟೆಡ್ ಇರುತ್ತೆ. ಮೆಡಿಟೇಪನ್ನೇ ಬಳಸ್ಬೇಕು ನೀವು, ಯಾಕಂದರೆ ಇದು ಉಸಿರಾಡಿಸುತ್ತೆ, ಇದಕ್ಕೆ ರಂಧ್ರಗಳಿರೋದ್ರಿಂದ ನಿಮಗೆ ಚರ್ಮಕ್ಕೆ ಹಾನಿ ಮಾಡಲ್ಲ. ಬೇರೆ ಥರ ಟೇಪ್ ತಗೊಂಡ್ರೆ ಕಲೆಗಳು ಬೀಳ್ಬೋದು ಅಥವಾ ನಿಮಗೆ ತೊಂದರೆ ಆಗಬಹುದು ಚರ್ಮಕ್ಕೆ. ಇದು ಹೀಗೆ ಕಟ್ಬಿಟ್ಟು ರಾತ್ರಿಯೆಲ್ಲ ಹೀಗೆ ಇರಬೇಕು, ಬೆಳಗ್ಗೆ ತೆಗಿಬೇಕು. ಇದಕ್ಕೆ ಬೆಂಕಿ ನೀರು ತಾಕಿಸ್ಬಾರ್ದು. ಸುಮ್ಮನೆ ಒಂದು ಹತ್ತು ಸತಿ ಹೀಗೆ ಹೀಗೆ ಮಾಡಿಬಿಟ್ರೆ ತಲೆನೋವು ಹೋಗ್ಬಿಡುತ್ತೆ. ಕಡಿಮೆ ಇದ್ದರೆ ರಿಂಗ್ನಿಂದಲೇ ವಾಸಿ ಮಾಡ್ಕೋಬೋದು. ಹ್ಞೂ ಜಾಸ್ತಿ ಇದ್ದಾಗ ಈ ಸ್ಟಾರ್ ಮ್ಯಾಗ್ನೆಟ್ಗಳನ್ನು ನೀವು ಬಳಸಬಹುದು ಅಂತ. ಹಾಗೆಯೇ ನಿಮಗೆ ಮಂಡಿ ನೋವಿದೆ ಅಂತ ಅಂದ್ಕೊಳ್ಳಿ. ಇತ್ತೀಚೆಗೆ ತುಂಬ ಮಂಡಿ ನೋವುಗಳು, ಎಲ್ಲರೂ ಯಾರು ಕೇಳ್ತೀರೋ ಅವರೆಲ್ಲ ಮಂಡಿ ನೋವು ಮಂಡಿ ನೋವು ಅಂತ ಹೇಳ್ತಿರ್ತಾರೆ. ಆವಾಗ ಮಂಡಿಗೆ ಸಂಬಂಧಿಸಿದ ಹಾಗೆ ಈ ರಿಂಗ್ನ ನೀವು ಬಳಸ್ಬೋದು ಹೀಗೆ, ಹೌದಾ? ಹೀಗೆ ಬಳಸಿ ಇಲ್ಲಿ ಒಂದು ಮೂವತ್ತು ನಲವತ್ತು ಬಾರಿ ಹೀಗೆ ಆಡಿಸ್ಕೊಂಡ್ಬಿಟ್ರೆ ಇವೆರಡೂ ಬೆರಳುಗಳಿಗೆ ಮಂಡಿ ನೋವು ವಾಸಿಯಾಗುತ್ತೆ.